ಕೆಜಿ ಶ್ರೀಕಂಠಪುರದ ಹಾಲಿನ ಡೈರಿಯಲ್ಲಿ ಗಲಾಟೆ ನಡೆದಿದೆ. ಎರಡು ಗುಂಪುಗಳ ನಡುವೆ ಹಾಲಿನ ಬಿಲ್ ಪಾವತಿ ವಿಚಾರದಲ್ಲಿ ಗಲಾಟೆ ನಡೆದಿದ್ದು, ಡೈರಿಯ ಸರ್ವ ಸದಸ್ಯ ಸಭೆಯಲ್ಲಿ ಈ ಗಲಾಟೆ ಕಂಡುಬಂದಿದೆ. ಸಭೆಯಲ್ಲಿ ಬೆಂಗಳೂರು ಉತ್ತರ ಕ್ಷೇತ್ರ ಹಾಲು ಉತ್ಪಾದಕರ ಸಂಘದ ಸದಸ್ಯ ಸತೀಶ್ ಕಡತನ ಮೇಲೆ ದರ್ಪ ತೋರಿದ್ದಾರೆ. ಸಭೆಯಲ್ಲಿ ಡೈ ಕಾನೂನು ರೀತಿಯಲ್ಲಿ ಏಳು ದಿನಗಳ ಮುಂಚಿತವಾಗಿ ತಿಳಿಸಬೇಕು, ಆದರೆ ಯಾವುದೇ ಮಾಹಿತಿ ಇಲ್ಲದೆ ಸಭೆ ನಡೆಸ್ತಾ ಇರುವ ಹಿನ್ನೆಲೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರೈತರು ಹಾಗೂ ಸದಸ್ಯರ ನಡುವೆ ಗಲಾಟೆ ನಡೆದಿದ್ದು, ಹಾಲಿನ ಡೈರಿಯಲ್ಲಿ ಅವ್ಯವಹಾರ ಹಿನ್ನೆಲೆ ಆಕ್ರೋಶಗೊಂಡಿದ್ದಾರೆ ರೈತರು. ಹಾಲಿನ ಬಿಲ್ ಪಾವತಿಸ್ತಾ ಇಲ್ಲ, ಹದಿನೈದು ದಿನಗಳವರೆಗೆ ಒಮ್ಮೆ ಆದರೂ ಪಾವತಿಸಬೇಕು. ಕೆಜಿ ಶ್ರೀಕಂಠಪುರದ ಹಾಲಿನ ಡೈರಿಯಲ್ಲಿ ಗಲಾಟೆ ನಡೆದಿದೆ. ಎರಡು ಗುಂಪುಗಳ ನಡುವೆ ಹಾಲಿನ ಬಿಲ್ ಪಾವತಿ ವಿಚಾರದಲ್ಲಿ ಗಲಾಟೆ ನಡೆದಿದ್ದು, ಡೈರಿಯ ಸರ್ವ ಸದಸ್ಯ ಸಭೆಯಲ್ಲಿ ಈ ಗಲಾಟೆ ಕಂಡುಬಂದಿದೆ. ಸಭೆಯಲ್ಲಿ ಬೆಂಗಳೂರು ಉತ್ತರ ಕ್ಷೇತ್ರ ಹಾಲು ಉತ್ಪಾದಕರ ಸಂಘದ ಸದಸ್ಯ ಸತೀಶ್ ಕಡತನ ಮೇಲೆ ದರ್ಪ ತೋರಿದ್ದಾರೆ. ಸಭೆಯಲ್ಲಿ ಡೈ ಕಾನೂನು ರೀತಿಯಲ್ಲಿ ಏಳು ದಿನಗಳ ಮುಂಚಿತವಾಗಿ ತಿಳಿಸಬೇಕು, ಆದರೆ ಯಾವುದೇ ಮಾಹಿತಿ ಇಲ್ಲದೆ ಸಭೆ ನಡೆಸ್ತಾ ಇರುವ ಹಿನ್ನೆಲೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರೈತರು ಹಾಗೂ ಸದಸ್ಯರ ನಡುವೆ ಗಲಾಟೆ ನಡೆದಿದ್ದು, ಹಾಲಿನ ಡೈರಿಯಲ್ಲಿ ಅವ್ಯವಹಾರ ಹಿನ್ನೆಲೆ ಆಕ್ರೋಶಗೊಂಡಿದ್ದಾರೆ ರೈತರು. ಹಾಲಿನ ಬಿಲ್ ಪಾವತಿಸ್ತಾ ಇಲ್ಲ, ಹದಿನೈದು ದಿನಗಳವರೆಗೆ ಒಮ್ಮೆ ಆದರೂ ಪಾವತಿಸಬೇಕು. ಹಾಲಿನ ಬಿಲ್ ಪಾವತಿಸ್ತಾ ಇಲ್ಲ, ಹದಿನೈದು ದಿನಗಳಿಗೆ ಒಮ್ಮೆ ಆದರೂ ಬಿಲ್ ಅನ್ನ ಪಾವತಿಸಬೇಕು. ಒಂದೂವರೆ ತಿಂಗಳಾದ್ರೂ ಆ ರೈತರಿಗೆ ಒಂದೂವರೆ ತಿಂಗಳಾದ್ರೂ ರೈತರಿಗೆ ಬಿಲ್ ನೀಡದೆ ಕಿರಿಕಿರಿ ಉಂಟು ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬಂದಿದೆ. ಡೈರಿಯ ಸರ್ವ ಸದಸ್ಯರ ಸಭೆ ನಡೆಸಲು ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.